ನಮಸ್ಕಾರ, ನಾನು ಶೋಭಾ. ಟಿಶ್ಯೂ ಪೇಪರ್ ಆಗಲಿ ಇಲ್ಲ ಬಟ್ಟೆ ಪೀಸೇ ಒಂದು ಸ್ವಲ್ಪ ಕಟ್ ಮಾಡಿ ತಗೊಳ್ಳಿ. ಇದ್ರ ಒಳಗಡೆಗೆ 1 ಟೇಬಲ್ ಸ್ಪೂನಷ್ಟು ಕಲ್ಲುಪ್ಪಾಗಲಿ ಇಲ್ಲ ಪುಡಿ ಉಪ್ಪೇ ಸೇರಿಸ್ಕೊಂಡು ಸೇಮ್ ನಾನು ಮಡಚ್ತಾ ಇದ್ದೀನಲ್ಲ ಹಿಂಗೆ ಮಡಚ್ಬಿಟ್ಟು ನೀವು ಮಿಕ್ಸಿ ಜಾರಲ್ಲಿ ಇಡಬೇಕು. ಇವಾಗ ನಾವು ಮಸಾಲೆ ಎಲ್ಲ ರುಬ್ಬಿರ್ತೀವಿ, ಎಷ್ಟೇ ವಾಶ್ ಮಾಡಿಕೊಂಡ್ರೂ ಆ ಸ್ಮೆಲ್ ಹಂಗೆ ಇರುತ್ತಲ್ವ. ನೀವು ಇದನ್ನ ಇಟ್ಬಿಟ್ಟು ಮುಚ್ಚಳ ಹಾಕಿ ಇಟ್ಟಿದ್ದೀರಂತಂದರೆ ಈ ಮಿಕ್ಸಿ ಜಾರಲ್ಲಿರೋ ಬ್ಯಾಡ್ ಸ್ಮೆಲ್ ಹೊರಟೋಗುತ್ತೆ. ಇಲ್ಲ ಅಂತಂದರೆ ನಿಂಬೆಹಣ್ಣು ನಾವು ಯೂಸ್ ಮಾಡಿದ್ಮೇಲೆ ಸಿಪ್ಪೆ ಬಿಸಾಕ್ತೀವಲ್ಲ, ಇದನ್ನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಬಿಟ್ಟು ಒಂದು ಸ್ವಲ್ಪ ಲಿಕ್ವಿಡ್ಡು ಒಂದು ಸ್ವಲ್ಪ ನೀರು ಹಾಕಿ ರುಬ್ಕೊಂಬನ್ನಿ. ನೋಡಿ, ನಾನು ರುಬ್ಕೊಂಬಂದು ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮತ್ತೆ ಚೆನ್ನಾಗಿರೋ ನೀರಲ್ಲಿ ವಾಶ್ ಮಾಡ್ಕೊಬಿಟ್ರೆ ಬ್ಯಾಡ್ ಸ್ಮೆಲ್ ಇರಲ್ಲ. ಟ್ರೈ ಮಾಡಿ ನೋಡಿ. ಬಟ್ಟೆ ಪೀಸು ಒಂದು ಸ್ವಲ್ಪ ಕಟ್ ಮಾಡಿ ತಗೊಂಡಿದ್ದೀನಿ. ಅರಿಶಿನ 1 ಟೇಬಲ್ ಸ್ಪೂನು. ಇದನ್ನು ಹಿಂಗೆ ಸುತ್ತಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ನೀವು ರಾತ್ರಿ ಮಲಗೋವಾಗ ಕಿಚನ್ ಎಲ್ಲ ಶೆಲ್ಫು ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಡ್ತೀರಲ್ಲ, ಮತ್ತು ಇದನ್ನು ನೋಡಿ ಸ್ವಲ್ಪ ಹಿಂಗೆ ಅಂತ ಇದ್ದರೆ ಅರಿಶಿನ ಸ್ವಲ್ಪ ಸ್ವಲ್ಪ ಉದುರುತ್ತೆ. ಇವಾಗ ನಾವು ಸ್ಪೂನಲ್ಲಿ ಹಾಕಿದ್ರೆ ಜಾಸ್ತಿ ಉದುರುತ್ತಲ್ವ. ಮತ್ತು ರಾತ್ರಿ ಈ ಥರ ಮಾಡಿಬಿಟ್ಟು ಮಲ್ಕೊಳ್ಳೋದ್ರಿಂದ ಇರುವೆಗಳಾಗಲಿ ಜಿರಳೆ ಆಗಲಿ ಓಡಾಡೋದಿಲ್ಲ. ಮತ್ತು ನೀವು ಈ ಥರ ಇದನ್ನು ಹಂಗೆ ಇಡಬಾರ್ದು. ಯಾವುದಾದ್ರೂ ಒಂದು ಬಾಕ್ಸ್ ಮುಚ್ಚಳ ಇರಬೇಕು, ಆ ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಹಂಗೆ ಎತ್ತಿಕ್ಕಿದ್ರೆ ಆ ಸ್ಮೆಲ್ ಕೂಡ ಹೋಗಲ್ಲ. ನಾನು ಬಾಣಲಿ ಒಳಗೆ 5 ಕ್ಯಾಂಡಲ್ಸ್ ಹಾಕ್ಕೊಂಡಿದ್ದೀನಲ್ಲ, ನಿಮ್ಮ ಮನೆಯಲ್ಲಿ ಬರ್ತ್ಡೇಗೆ ಇಲ್ಲ ದೀಪಾವಳಿಗೆ ತಂದಿರೋ ಕ್ಯಾಂಡಲ್ಸ್ ಉಳಿದಿದ್ರೆ ಅದನ್ನು ಬೇಕಾದರೂ ಹಾಕ್ಕೋಬೋದು. ಮತ್ತು ಬಿಸಿ ಆದಮೇಲೆ ಆ ದಾರ ಮಧ್ಯದಲ್ಲಿತ್ತಲ್ಲ ಇದನ್ನು ತೆಗೆದುಬಿಡಿ. ಮತ್ತು ಗಾಜಿಂದೇ ಬಾಟ್ಲ್ ತಗೋಬೇಕು, ಅದಕ್ಕೆ ಮುಚ್ಚಳ ಇರಬೇಕು. ಇದ್ರೊಳಗಡೆ ನೀವು 12ರಿಂದ 13 ಲವಂಗ ಸೇರಿಸ್ಬಿಡಿ. ಮತ್ತು ಇದು ಬಿಸಿ ಬಿಸಿ ಇತ್ತು, ಬಾಣಲಿಯಲ್ಲಿ ಆಗಲ್ಲ ಅಂತ ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ನೋಡಿ ಆ ಗಾಜಿನ ಬಾಟಲ್ ಒಳಗೆ ಹಾಕ್ಕೊತಾ ಇದ್ದೀನಿ. ಮತ್ತು ವಿಕ್ಸು ಮಕ್ಳಿಗೆ ಬಳಸ್ತೀರಲ್ಲ, ಇದೇ ವಿಕ್ಸೇ ಬಳಸಬೇಕು. 1 ಟೇಬಲ್ ಸ್ಪೂನಷ್ಟು ವಿಕ್ಸು ಅದರೊಳಗಡೆ ಹಾಕ್ಬಿಡಿ. ಬಿಸಿ ಬಿಸಿ ಇದ್ದಾಗೆ ಅದು ಕರಗಿಬಿಡುತ್ತೆ. ಮತ್ತು ಕ್ಯಾಂಡಲ್ ಮಧ್ಯದಲ್ಲೇ ದಾರ ಇತ್ತಲ್ಲ, ಈ ದಾರ ನಾನು ಇಟ್ಬಿಟ್ಟು ಬಟ್ಟೆ ಕ್ಲಿಪ್ ಹಾಕಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಒಂದು 10ರಿಂದ 15 ನಿಮಿಷ ಬಿಟ್ಟರೆ ಸಾಕು, ತಣ್ಣಗಾಗ್ಬಿಡುತ್ತೆ. ಮತ್ತು ಇದನ್ನು ನೀವು ಮಕ್ಕಳಿಗೆ ಇವಾಗ ನಾವು ವಿಕ್ಸ್ ಹಚ್ಚಿದ್ರೆ ಮೂಗು ಹಚ್ಚಿದೀವಂದರೆ ಕಣ್ಣಿಗೆಲ್ಲ ಉಜ್ಕೊಂಡು ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ವಿಕ್ಸ್ ಮತ್ತು ಹಬೆ ತಗೊಳ್ಳಲ್ವಲ್ಲ. ನೀವು ಮಕ್ಕಳು ಮಲಗೋ ರೂಮಲ್ಲಿ, ಚಿಕ್ಕ ಮಕ್ಕಳು ಮಲಗೋ ರೂಮಲ್ಲಿ ಈ ಕ್ಯಾಂಡಲ್ ಹಚ್ಚಿದ್ದೀರಂದರೆ ಅದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ವಿಕ್ಸು ಆ ಲವಂಗ ಸ್ಮೆಲ್ ಬರ್ತಾ ಇರುತ್ತೆ. ಈ ವೆದರ್ಗೆ ನೆಗಡಿ ಕೆಮ್ಮು ಸಾಮಾನ್ಯವಾಗಿರುತ್ತಲ್ಲ, ಮಕ್ಕಳು ಹಬೆ ತಗೊಳ್ಳೋದಿಲ್ಲ. ಆ ಟೈಮಲ್ಲಿ ಇದನ್ನು ಹಚ್ಚಿಟ್ಬಿಟ್ಟಿದ್ದೀರಂದರೆ ರೂಮೆಲ್ಲ ಒಂದು ಒಳ್ಳೆ ವಿಕ್ಸು ಲವಂಗ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ ನೋಡಿ. ಪ್ಲಾಸ್ಟಿಕ್ ತರಕಾರಿ ಬುಟ್ಟಿದ್ದು ನೋಡಿ, ಇದ್ರ ಸೈಡಲ್ಲಿ ವೈಟ್ ಕಲರಲ್ಲಿ ಸೈಡ್ಸ್ ಮಾತ್ರ ಬಿಡ್ತಾ ಇದ್ದೀನಿ. ಹಿಂಗೆ ಮಧ್ಯದಲ್ಲಿ ರೌಂಡಾಗಿ ಬಿಟ್ಕೋಬೇಕು ನೀವು, ಸೇಮ್ ರೌಂಡಾಗಿ ಬರುತ್ತೆ ನೋಡಿ. ರೌಂಡಾಗಿ ಬಿಟ್ಬಿಟ್ಟು ಮತ್ತೆ ಎತ್ತಿಬಿಡಿ. ನೋಡಿ, ರೌಂಡಾಗಿ ಕಾಣಿಸ್ತಾ ಇದೆಯಲ್ಲ, ಮಧ್ಯದಲ್ಲಿ ರೌಂಡ್ ಹಂಗೆ ಇರಬೇಕಂತ ಒಂದು ಕಪ್ಪನ್ನ ಬೋರ್ಲಾಕ್ಬಿಟ್ಟು ಸ್ಟ್ರೇನರಲ್ಲಿ ವೈಟ್ ಕಲರ್ ಮಾತ್ರ ತುಂಬಿಸ್ಬಿಟ್ಟು ಆ ಕಪ್ ಎತ್ಬಿಡಿ. ಮತ್ತು ಆ ತರಕಾರಿ ಬುಟ್ಟಿದ ಮತ್ತೆ ಇಕ್ಬಿಟ್ಟು ಆ 3 ಪೋರ್ಷನ್ನೇ ನಂದು ಬಂದಿರೋದು. ಇನ್ನೂ ಒಬ್ಬೊಬ್ಬರದ್ರಲ್ಲಿ 5 ಹಂಗೆ ಬಂದಿರುತ್ತೆ, 4. ನೀವು ಅಷ್ಟು ಕಲರ್ಸ್ ತುಂಬಿಸ್ಕೋಬೋದು. ನೋಡಿ, ನಾನು ನನ್ನ ಹತ್ರ ಇರೋ ಕಲರ್ಸು, ನಿಮಗೆ ಇಷ್ಟ ಆಗಿದ್ದ ಕಲರ್ ನೀವು ತುಂಬಿಸ್ಕೋಬೋದು. ನನ್ನ ಹತ್ರ ಕಲರ್ಸ್ ಸ್ವಲ್ಪ ಕಮ್ಮಿನೇ ಇದ್ದಿದ್ದು, ಯಾವ ಕಲರ್ಸ್ ಇತ್ತೋ ಆ ಕಲರ್ಸ್ ತುಂಬಿಸ್ತಾ ಇದ್ದೀನಿ ಮೂರಕ್ಕೂ.
ನೀವು ಅಷ್ಟೇ ಇವಾಗ ರಂಗೋಲಿ ಬರೋದೇ ಇಲ್ಲ ಕೈಯಲ್ಲಿ ಬಿಡೋಕ್ಕೆ ಅನ್ನೋರು ದೇವ್ರ ಮನೆಯಲ್ಲೆಲ್ಲ ಸಿಂಪಲ್ಲಾಗಿ ಇದರಲ್ಲಿ ಈ ಥರ ಬೇರೆ ಬೇರೆ ಡಿಸೈನ್ಸ್ ಮಾಡ್ಕೋಬೋದು ನೀವು. ನೋಡಿ, ಎತ್ತಿಬಿಟ್ಟ ಮೇಲೆ ನಾನು ಒಂದು ಬಾಟಲ್ ಒಳಗಡೆ ವೈಟ್ ಕಲರ್ಸ್ ತುಂಬಿಸ್ಕೊಂಡಿದ್ದೆ, ವೈಟ್ ಕಲರ್ ರಂಗೋಲಿ. ನಿಮ್ಮ ಹತ್ರನೂ ಫೆವಿಕಾಲ್ ಬಾಟಲ್ ಇದ್ದರೆ ಅದನ್ನು ಕ್ಲೀನ್ ಮಾಡಿ ಅದರೊಳಗೆ ತುಂಬಿಸಿ ಈ ಥರ ಹಾಕ್ಬಿಟ್ಟು ಸ್ಪೂನಲ್ಲಿ ಕೆಳಗಡೆಗೆ ಹಿಂಗಂದರೆ ಒಂದು ಒಳ್ಳೆ ಫ್ಲವರ್ ಡಿಸೈನ್ ರೆಡಿ ಆಗುತ್ತೆ. ಮತ್ತು ಯೆಲ್ಲೋ ಕಲರ್ ಮಧ್ಯದಲ್ಲಿ ಮತ್ತು ಅದ್ರ ಮಧ್ಯದಲ್ಲಿ ರೆಡ್ ಕಲರ್ ಹಾಕ್ಕೊಬಿಡಿ. ಮತ್ತು ಮೂರು ಮೂರು ಡಾಟ್ಸ್ ಇಡ್ತಾ ಇದ್ದೀನಿ ನೋಡಿ, ಸೇಮ್ ಹಂಗೆ ಡಾಟ್ಸ್ ಇಟ್ಬಿಟ್ಟು ಮೂರು ಮೂರು. ಮತ್ತು ಸೈಡ್ಸ್ ಇದೆಯಲ್ಲ ಇಲ್ಲಿನೂ ಅಷ್ಟೇ ಡಾಟ್ಸ್ ಥರ ಇಟ್ಕೊಂಡು ಬರ್ತೀನಿ ಸುತ್ತಲೂ ಫುಲ್ ಡಾಟ್ಸ್ ಇಟ್ಬಿಟ್ಟು ಮತ್ತು ಒಂದು ಬಡ್ಸ್ ತಗೊಂಡು ರೌಂಡಾಗಿ ಹಿಂಗನ್ನಿ. ಮತ್ತು ಅದ್ರ ಒಳಗಡೆನೂ ನಿಮ್ಗೆ ಯಾವ ಕಲರ್ ಇಷ್ಟನೋ ನಾನು ನನ್ನ ಹತ್ರ ಇರೋ ಕಲರ್ಸ್ ನಾನು ತೋರಿಸ್ತಾ ಇದ್ದೀನಿ, ಮೊದಲೇ ಹೇಳಿದೆ. ಮತ್ತು ಇನ್ನು ನಿಮಗೆ ದೊಡ್ಡದಾಗಿ ಇದ್ರ ಮಧ್ಯದಲ್ಲಿ ದೀಪ ಇಟ್ಬಿಟ್ರೆ ಅಂತೂ ದೇವ್ರ ಮನೇಲಿ ಹಂಗೆ ರಂಗೋಲಿ ಬರಲ್ಲ ಅನ್ನೋರು ಸಿಂಪಲ್ಲಾಗಿ ಹಾಕ್ಕೋಬೋದು ಅಂತ ತೋರಿಸಿದ್ದೀನಿ. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದು ಮರಿಬೇಡಿ. Thank you friends.